ಹಾಯ್, Spardha Hombelaku ತರಬೇತಿ ಕೇಂದ್ರಕ್ಕೆ ಸ್ವಾಗತ. ಇಂದಿನ ವಿಶೇಷ ತರಗತಿ ಯಾವ್ದು ನೋಡ್ತಾ ಹೋಗೋಣ ಅಂದ್ರೆ ಸಂವಿಧಾನದ ಐತಿಹಾಸಿಕ ಹಿನ್ನೆಲೆ ಅಂತ ಏನಪ್ಪ ನೋಡ್ತಾ ಹೋಗೋಣ. ಸಂವಿಧಾನದ ಐತಿಹಾಸಿಕ ಹಿನ್ನೆಲೆ ಅಂತ ತೆಗೆದುಕೊಂಡಾಗ ಇಲ್ಲಿ ಮುಖ್ಯವಾಗಿ ಕಾಯ್ದೆಗಳು ಬರ್ತವ್ರಿ, ಕಾಯ್ದೆಗಳು ಬರ್ತವೆ. ಮುಖ್ಯವಾಗಿ ಸಂವಿಧಾನದ ಐತಿಹಾಸಿಕ ಹಿನ್ನೆಲೆ ಅಂತ ತೆಗೆದುಕೊಂಡಾಗ ಕಾಯ್ದೆಗಳೇನಪ್ಪ ನಾವು ನೋಡ್ತೀವಿ. ಆ ಕಾಯ್ದೆಯಲ್ಲಿ ಕಂಪನಿ ಕಾಯ್ದೆ ಮತ್ತು ಬ್ರಿಟಿಷ್ ಸರ್ಕಾರದ ಕಾಯ್ದೆ ಅಂತೇಳಿ ಎರಡು ಪ್ರಕಾರ ಏನಪ್ಪ ಮಾಡ್ತೀವಿ, ಎರಡು ಪ್ರಕಾರಗಳೇನಪ್ಪ ಮಾಡ್ತೀವಿ. ಕಾಯ್ದೆಗಳು ಯಾವ್ಯಾವ ಕಾಯ್ದೆಗಳದಾವ ನೋಡ್ರಿ. ಒಂದು ಕಂಪನಿ ಕಾಯ್ದೆ, ಬ್ರಿಟಿಷ್ ಸರ್ಕಾರ ಕಾಯ್ದೆ ಅಂತ ಏನಪ್ಪ ನೋಡ್ತೀವಿ. ಕಂಪನಿ ಕಾಯ್ದೆ ಯಾವುದವ? 1773ರ ರೆಗ್ಯುಲೇಟಿಂಗ್ ಕಾಯ್ದೆ, 1784ರ ಪಿಟ್ಸ್ ಇಂಡಿಯಾ ಕಾಯ್ದೆ, ಪಿಟ್ಸ್ ಇಂಡಿಯಾ ಕಾಯ್ದೆ, 1786ರ ಕಾಯ್ದೆ, 1793ರ ಕಾಯ್ದೆ, 1813ರ ಚಾರ್ಟರ್ ಕಾಯ್ದೆ, 1833ರ ಚಾರ್ಟರ್ ಕಾಯ್ದೆ. ನೋಡ್ರಿ, ಇವೆಲ್ಲ ಏನಾಗಿದಾವ ಅಂದ್ರೆ ಕಂಪನಿ ಕಾಯ್ದೆಗಳು ಅಂತ ಏನಪ್ಪ ನೋಡ್ತೀವಿ. 1853ರ ಚಾರ್ಟರ್ ಕಾಯ್ದೆ, 1858ರ ವಿಕ್ಟೋರಿಯಾ ರಾಣಿಯ ಘೋಷಣೆ ಅಂತ ಏನಪ್ಪ ನೋಡ್ತೀವ್ರಿ. ವಿಕ್ಟೋರಿಯಾ ರಾಣಿಯ ಘೋಷಣೆ ಅಂತ ಏನಪ್ಪ ನೋಡ್ತೀವಿ. ಯಾವುವು ಇವೆಲ್ಲ ಕಂಡು ಬರ್ತಾ ಇದಾವಲ್ಲ ಪ್ರಮುಖ ಕಾಯ್ದೆಗಳು ಕಂಪನಿ ಕಾಯ್ದೆ. ಹಾಗಾದ್ರೆ ಬ್ರಿಟಿಷ್ ಸರ್ಕಾರದ ಕಾಯ್ದೆ ಅಂತ ನೋಡ್ದ 1861ರ ಕೌನ್ಸಿಲ್ ಕಾಯ್ದೆ, ಕೌನ್ಸಿಲ್ ಕಾಯ್ದೆ, 1892ರ ಕೌನ್ಸಿಲ್ ಕಾಯ್ದೆ, 1909ರ ಮಿಂಟೋ ಮಾರ್ಲೆ ಕಾಯ್ದೆ, 1919ರ ಜೇಮ್ಸ್ ಫರ್ಡ್ ಕಾಯ್ದೆ ಅಂದ್ರೆ ಮ್ಯಾಂಟೆಗೋ ಜೇಮ್ಸ್ ಫರ್ಡ್ ಕಾಯ್ದೆ, 1935ರ ಭಾರತ ಸರ್ಕಾರ ಕಾಯ್ದೆ, 1947ರ ಸ್ವಾತಂತ್ರ್ಯ ಕಾಯ್ದೆ ಅಂತ ಏನಪ್ಪ ನೋಡ್ತೀವಿ. ಸಂವಿಧಾನದ ಐತಿಹಾಸಿಕ ಹಿನ್ನೆಲೆಯಲ್ಲಿ ಕಂಡು ಬರ್ತಕ್ಕಂತಹ ಪ್ರಮುಖ ಕಾಯ್ದೆಗಳು. ಹೌದು, ಐತಿಹಾಸಿಕ ಹಿನ್ನೆಲೆಯಲ್ಲಿ ಕಂಡು ಬರ್ತಕ್ಕಂಥ ಪ್ರಮುಖ ಕಾಯ್ದೆಗಳು. ಒಂದೊಂದೇ ಕಾಯ್ದೆಗಳೇನಪ್ಪ ನೋಡ್ತಾ ಹೋಗೋಣ. ರೆಗ್ಯುಲೇಟಿಂಗ್ ಕಾಯ್ದೆಯಲ್ಲಿ ಏನಾಯಿತು, 84ರ ಪಿಟ್ಸ್ ಇಂಡಿಯಾ ಕಾಯ್ದೆಯಲ್ಲಿ ಏನಾಯಿತು, 77ರ 1787ರ ಕಾಯ್ದೆಯಲ್ಲಿ ಏನಾಯಿತು, 93ರ ಕಾಯ್ದೆಯಲ್ಲಿ ಏನಾಯಿತು, 1813ರ ಚಾರ್ಟರ್ ಕಾಯ್ದೆಯಲ್ಲಿ ಏನಾಯಿತು, ಈ ಎಲ್ಲ ಕಾಯ್ದೆ ವಿವರಣಾತ್ಮಕವಾಗಿ ಏನಪ್ಪ ನೋಡ್ತಾ ಹೋಗೋಣ. ಹಾಗಾದ್ರೆ ಒಂದೊಂದೇ ಕಾಯ್ದೆ ಏನಪ್ಪ ನೋಡೋಣ. ಇಲ್ಲಿ ನೋಡ್ರಿ, 1773ರ ರೆಗ್ಯುಲೇಟಿಂಗ್ ಕಾಯ್ದೆ ಅಂತ ಏನಪ್ಪ ನೋಡ್ತೀವಿ. ಈ ಕಾಯ್ದೆ ಬರೋಕ್ಕಿಂತ ಮುಂಚೆ ಭಾರತದಲ್ಲಿ ಎರಡು ಮಹಾನ್ ಯುದ್ಧಗಳು ನಡೆದಿವು. 1757ರಲ್ಲಿ ಪ್ಲಾಸಿ ಕದನ ಏನಪ್ಪ ನಡೀತು. ಯಾರೇ ನಡುವೆ ನಡೆದಿತ್ತು ಅಂದ್ರೆ ಬಂಗಾಳದ ಸಿರಾಜ್ ಉದ್ ದೌಲ್ ಮತ್ತು ಬ್ರಿಟಿಷರ ರಾಬರ್ಟ್ ಕ್ಲೈವ್ ಅವರ ನಡುವೆ ಏನಪ್ಪ ನಡೆದಿರ್ತದೆ. ಮಾಡರ್ನ್ ಹಿಸ್ಟ್ರಿಯಲ್ಲಿ ಇದು ಎಲ್ಲವೂ ಕೂಡ ನಿಮಗೆ ಡೀಟೇಲ್ ಆಗಿ ಏನಪ್ಪ ಹೇಳ್ತೀನಿ ನಾನು. ನೆಕ್ಸ್ಟ್ 1764ರಲ್ಲಿ ಬಕ್ಸಾರ್ ಕದನ ಏನಪ್ಪ ನಡೀತಾರೆ. ಬಕ್ಸಾರ್ ಕದನ ಮೀರ್ ಖಾಸಿಂ ಮತ್ತು ಹೆಕ್ಟರ್ ಮನ್ರೋನ ನಡುವೆ ನಡೆದಿರ್ತಕ್ಕಂಥ ಕದನ. ಈ ಎರಡೂ ಕದನದ ನಂತರ ರಾಬರ್ಟ್ ಕ್ಲೈವ 1765ರಲ್ಲಿ ಏನ್ ಮಾಡ್ದ ಅಂದ್ರೆ ದ್ವಿಮುಖ ಸರ್ಕಾರ ಪದ್ಧತಿ, ದ್ವಿಮುಖ ಸರ್ಕಾರ ಪದ್ಧತಿ ಅಂತ ಪದ್ಧತಿ ಜಾರಿಗೆ ತರ್ತಾನ್ರಿ. ಈ ದ್ವಿಮುಖ ಸರ್ಕಾರ ಪದ್ಧತಿ ಅಂದ್ರೆ ಏನು? ಒಂದು ನಿಜಾಮತ್ ಪದ್ಧತಿ ರೀ, ನಿಜಾಮತ, ಇನ್ನೊಂದು ದಿವಾನಿ ಪದ್ಧತಿ. ನಿಜಾಮತ್ ಮತ್ತು ದಿವಾನಿ ಪದ್ಧತಿ. ನಿಜಾಮರು ಟ್ಯಾಕ್ಸ್ ವಸೂಲಿ ಮಾಡಿ ಬ್ರಿಟಿಷರಿಗೆ ಕೊಡಬೇಕು, ದಿವಾನರು ಕೂಡ ಟ್ಯಾಕ್ಸ್ ವಸೂಲಿ ಮಾಡಿ ಬ್ರಿಟಿಷರಿಗೆ ಕೊಡಬೇಕು. ಒಟ್ನಲ್ಲಿ ಭಾರತವನ್ನು ದೋಚೋದು ಅಂತ ಅರ್ಥ ಇದ್ರ ಲೆಕ್ಕ, ದ್ವಿಮುಖ ಸರ್ಕಾರ ಪದ್ಧತಿ. ಇದರಿಂದ ಬ್ರಿಟಿಷರು ಏನ್ ಮಾಡಿದ್ರು ಅಂದ್ರೆ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಸದಸ್ಯರೆಲ್ಲರೂ ಅಪರಿಮಿತವಾದ ಬಯಕೆ ಅಂತ ಹೇಳ್ತೀವಿ. ಯಾವಾಗ ಮನುಷ್ಯನಿಗೆ ರೊಕ್ಕ ಜಾಸ್ತಿ ಆಗ್ತದೋ, ಅರ್ಥಶಾಸ್ತ್ರದಲ್ಲಿ ಏನಪ್ಪ ನೋಡ್ತೀವಿ, 10,000 ಇರ್ತಕ್ಕಂಥ ಪೇಮೆಂಟ್ 20,000 ಆಯಿತು ಅಂದ್ರೆ ಅಪರಿಮಿತವಾದ ಬಯಕೆ ಹೆಚ್ಚಾಗ್ತದೆ ಅಂತ. ಹಾಗಾಗಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಒಳಗೆ ಲಾಭ ಹೆಚ್ಚಾದಂತೆ ಬ್ರಿಟಿಷ್ ಅಧಿಕಾರಿಗಳು ಭ್ರಷ್ಟಾಚಾರದಲ್ಲಿ ತೊಡಗ್ತಾರ. ಭ್ರಷ್ಟಾಚಾರ ಹೆಚ್ಚಾದ ಕಾರಣಕ್ಕಾಗಿ ಅದರ ಮ್ಯಾಲೆ ನಿಯಂತ್ರಣ ಹಾಕಬೇಕು ಅಂತೇಳಿ ರೆಗ್ಯುಲೇಟಿಂಗ್ ಆ್ಯಕ್ಟ್ ಕಾಯ್ದೆ ಜಾರಿ ಆಗ್ತದೆ. ಇದು ಸಂವಿಧಾನದಲ್ಲಿ ಭಾರತದ ಸಂವಿಧಾನ ಜಾರಿಯಾಗೋದಕ್ಕೆ ಇವೆಲ್ಲ ಕಾಯ್ದೆಗಳು ಮುಖ್ಯ ಕಾರಣವಾಗ್ತವ. ಸಂವಿಧಾನದ ಐತಿಹಾಸಿಕ ಹಿನ್ನೆಲೆಯಲ್ಲಿ ಫಸ್ಟ್ ಬರೋ ಕಾಯ್ದೆ ಯಾವುದು ಅಂತ ಕೇಳಿದ್ರೆ ರೆಗ್ಯುಲೇಟಿಂಗ್ <coughs> ಕಾಯ್ದೆ ಅಂತ ಏನಪ್ಪ ನೋಡ್ತೀವಿ. ಹೌದಾ, ರೆಗ್ಯುಲೇಟಿಂಗ್ ಕಾಯ್ದೆ. ಹಾಗಾದ್ರೆ ಈ ಕಾಯ್ದೆ ಒಳಗ ನೋಡ್ರಿ, ಕಾಯ್ದೆ ಜಾರಿಯಾಗಿದೆ ಯಾವಾಗ? 73ರಲ್ಲಿ ಜಾರಿ ಆಯ್ತು ರೆಗ್ಯುಲೇಟಿಂಗ್ ಕಾಯ್ದೆ ಅಂತ ಏನಪ್ಪ ನೋಡ್ತೀವಿ. ಹೌದಾ, ಈ ಕಾಯ್ದೆಯಲ್ಲಿ ನೋಡ್ರಿ, ಬಂಗಾಳದ ಗವರ್ನರ್ ಜನರಲ್ ಇದ್ದಂಥ ವ್ಯಕ್ತಿ ಯಾರು ಅಂತಂದ್ರೆ ಲಾರ್ಡ್ ವಾರ್ನ್ ಹೆಸ್ಟಿಂಗ್ ಅಂತ ಏನಪ್ಪ ನೋಡ್ತೀವಿ. Lord Warren Hastings, Lord Warren Hastings. ಬಂಗಾಳದ ಗವರ್ನರ್ ಜನರಲ್ಗೂ ಮತ್ತು ಬಂಗಾಳದ ಗವರ್ನರ್ಗೂ ಇರೋ ಡಿಫ್ರೆನ್ಸ್ ಏನು ಅಂತಂದ್ರ, ಈ ಕಾಯ್ದೆಯಿಂದ ಏನೇನೆಲ್ಲ ಆಯಿತು ಅಂತ ನೋಡ್ತಾ ಹೋದ್ರ ನೋಡ್ರಿ, ಇಲ್ಲಿ ಮುಖ್ಯವಾಗಿ ಮೊದಲು ಈ ಕಾಯ್ದೆ ಬರೋಕ್ಕಿಂತ ಮುಂಚೆ ಬಂಗಾಳಕ್ಕೊಬ್ಬ ರಾಜ್ಯಪಾಲನಿದ್ದ, ಮುಂಬೈಗೊಬ್ಬ ರಾಜ್ಯಪಾಲನಿದ್ದ, ಮುಂಬೈಗೊಬ್ಬ ರಾಜ್ಯಪಾಲನಿದ್ದ ಮತ್ತು ಮದ್ರಾಸಿಗೊಬ್ಬ ರಾಜ್ಯಪಾಲನಿದ್ದ, ಮದ್ರಾಸಿಗೊಬ್ಬ ರಾಜ್ಯಪಾಲನಿದ್ದ. ನೋಡ್ರಿ, ಬಂಗಾಳ, ಮದ್ರಾಸ ಮತ್ತು ಮುಂಬೈ. ಆದ್ರೆ ಈ ಕಾಯ್ದೆ ಏನ್ ಮಾಡ್ತು ಅಂತಂದ್ರ ಈ ಮೂರೂ ಪ್ರಾಂತ್ಯಕ್ಕೆ ಒಬ್ಬನೇ ಗವರ್ನರ್ ಜನರಲ್ ಅಂತ ಘೋಷಣೆ ಮಾಡ್ತಾರೆ. ಅವನೇ ಯಾರು ಅಂದ್ರ ಭಾರತದಲ್ಲಿರ್ತಕ್ಕಂಥ ಬ್ರಿಟಿಷ್ ಆಡಳಿತ ಮಾಡ್ತಕ್ಕಂಥ governor general Lord Warren Hastings. ಇದೇ ಕಾಯ್ದೆ ಬದಲಾವಣೆ ಮಾಡ್ತಾರೆ. ಯಾವುದು? ರೆಗ್ಯುಲೇಟಿಂಗ್ ಕಾಯ್ದೆ. ಈ ಕಾಯ್ದೆ ಬರೋಕ್ಕಿಂತ ಮುಂಚೆ ಬಂಗಾಳಕ್ಕೊಬ್ಬ ರಾಜ್ಯಪಾಲನಿದ್ದ, ಮುಂಬೈಗೊಬ್ಬ ರಾಜ್ಯಪಾಲನಿದ್ದ, ಮದ್ರಾಸ್ಗೊಬ್ಬ ರಾಜ್ಯಪಾಲನಿದ್ದ, ಗವರ್ನರ್ ಇದ್ದ. ಇಲ್ಲಿ ಜನರಲ್ ಅಂತಕ್ಕಂಥ ಪದ ತಗೊಂಬಂದು ಈ ಮೂರೂ ಪ್ರಾಂತ್ಯ ನೋಡ್ರಿ, ಈ ಕಾಯ್ದೆಯ ಪರಿಣಾಮವಾಗಿ ಈ ಕಾಯ್ದೆಯ ಪರಿಣಾಮವಾಗಿ ಏನಾಯ್ತು ಅಂದ್ರೆ ಮೂರೂ ಪ್ರಾಂತ್ಯ ಗವರ್ನರ್ ಜನರಲ್ ಆಡಳಿತಕ್ಕೆ ಏನಪ್ಪ ಒಳಪಡ್ತಾವ್ರಿ. ಅಂದ್ರೆ ಬಂಗಾಳದ ಗವರ್ನರ್ ಜನರಲ್ನ ಆಡಳಿತಕ್ಕೆ ಒಳಪಟ್ಟು ಅಂತ ಏನಪ್ಪ ನೋಡ್ತೀವಿ. ಬಂಗಾಳದ ಗವರ್ನರ್ ಜನರಲ್ನ ಆಡಳಿತಕ್ಕೆ ಒಳಪಟ್ಟು ಮತ್ತು ಈತನ ಸಹಾಯಕ್ಕಾಗಿ ಒಂದು ಕಾರ್ಯಕಾರಿ ಸಮಿತಿ ರಚನೆ ಆಗ್ತದೆ. ಕಾರ್ಯಕಾರಿ ಸಮಿತಿ ಇದ್ರದಾಗ ಎಷ್ಟು ಜನ ಮೆಂಬರ್ಸ್ ಇದ್ರು ಅಂದ್ರೆ 4 ಜನ ಮೆಂಬರ್ಸ್. ಅಂದ್ರೆ ಗವರ್ನರ್ ಅಂದ ಬಳಕ ಅವನಿಗೆ ಹೆಲ್ಪ್ ಮಾಡಕ್ಕೆ, ಅವನ ಕೆಲಸದಲ್ಲಿ ಒತ್ತಡವನ್ನು ನಿವಾರಣೆ ಮಾಡೋದಕ್ಕೆ ಕಾರ್ಯಕಾರಿ ಸಮಿತಿ ಏನಪ್ಪ ರಚನೆ ಆಗ್ತದ. ಹೌದಾ? ಕಾರ್ಯಕಾರಿ ಸಮಿತಿ ಐತಿ. ಇದೇ ಕಾಯ್ದೆಯಿಂದ ಬಂಗಾಳದ ಕಲ್ಕತ್ತಾದಲ್ಲಿ 1774 ಈ ಆಡಳಿತ ವ್ಯವಹಾರವನ್ನು ನೋಡಿಕೊಳ್ಳಲು ಮತ್ತು ಅದಕ್ಕೆ ಕಾನೂನನ್ನು ಜಾರಿ ಮಾಡಲು ಒಂದು ಸುಪ್ರೀಂ ಕೋರ್ಟ್ ಸ್ಥಾಪನೆ ಆಗ್ತದೆ. ಭಾರತದ ಪ್ರಥಮ ಸುಪ್ರೀಂ ಕೋರ್ಟ್ ಅಂತ ಏನಪ್ಪ ಹೇಳ್ತೀವಿ. ಯಾವಾಗ ಇದು ಸ್ಥಾಪನೆ ಆಯಿತು ಅಂತಂದ್ರೆ 1774ರಲ್ಲಿ ಸುಪ್ರೀಂ ಕೋರ್ಟ್ ಸ್ಥಾಪನೆ ಆಯಿತು. ಹೌದಾ? ಕಂಪನಿ ಆಡಳಿತ ಮತ್ತು ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಲು ಇದು ಸುಪ್ರೀಂ ಕೋರ್ಟ್ ಸ್ಥಾಪನೆ ಆಗ್ತದೆ. ಎಲ್ಲಿ? ಬಂಗಾಳದಲ್ಲಿ. ಇದಕ್ಕೆ ಒಟ್ಟು ನ್ಯಾಯಾಧೀಶರ ಸಂಖ್ಯೆ ಎಷ್ಟಿತ್ತಂದ್ರೆ 4 ಜನ. ಒಬ್ಬ ಮುಖ್ಯ ನ್ಯಾಯಾಧೀಶ. ಯಾರ್ರೀ ಮುಖ್ಯ ನ್ಯಾಯಾಧೀಶರು ಯಾರಿದ್ರು ಅಂತಂದ್ರ ಮುಖ್ಯ ನ್ಯಾಯಾಧೀಶರಿದ್ದು ಯಾರಿದ್ರು ಅಂದ್ರೆ ಸರ್ ಎಲಿಸಾ ಇಂಪೆ ಅಂತ ಏನಪ್ಪ ನೋಡ್ತೀವಿ. ಎಲಿಸಾ ಇಂಪೆ, ಸರ್ ಎಲಿಸಾ ಇಂಪೆ ಅಂತಕ್ಕಂಥ ವ್ಯಕ್ತಿ ಮುಖ್ಯ ನ್ಯಾಯಾಧೀಶರು, ಇತರೆ 3 ಜನ ನ್ಯಾಯಾಧೀಶರು. ಹಾಗಾದ್ರೆ ಈ ಒಂದು ನ್ಯಾಯಾಲಯ, ಹೌದಾ, ಈ ನ್ಯಾಯಾಲಯ ಪ್ರಥಮ ಬಾರಿಗೆ ಗಲ್ಲು ಶಿಕ್ಷೆ ಏನ್ಪರ್ ಘೋಷಣೆ ಮಾಡ್ತಾರೆ. ಯಾರಿಗೆ ಗಲ್ಲು ಶಿಕ್ಷೆ ಘೋಷಣೆ ಮಾಡ್ತು? ನಂದಕುಮಾರ್ ಅಂತಕ್ಕಂಥ ವ್ಯಕ್ತಿ, ನಂದಕುಮಾರ ಅಂತಕ್ಕಂಥ ವ್ಯಕ್ತಿಗೆ ಏನ್ಪರ್ ಗಲ್ಲು ಶಿಕ್ಷೆ ಘೋಷಣೆ ಮಾಡ್ತದೆ. ಭಾರತದಲ್ಲಿ ಗಲ್ಲು ಶಿಕ್ಷೆಗೆ ಒಳಗಾಗಿರ್ತಕ್ಕಂಥ ಪ್ರಥಮ ವ್ಯಕ್ತಿ ಯಾರು ಅಂದ್ರೆ ನಂದಕುಮಾರ. ಯಾವ ಕೋರ್ಟ್ ಘೋಷಣೆ ಮಾಡ್ತಂದ್ರೆ ಕಲ್ಕತ್ತಾದಲ್ಲಿ ಸ್ಥಾಪನೆಯಾದ ಮೊದಲ ಸುಪ್ರೀಂ ಕೋರ್ಟ್ನಿಂದ ಘೋಷಣೆ ಆಗ್ತದೆ. ಇಲ್ಲಿ ಏನಾಗಿತ್ತು ಗಲ್ಲು ಶಿಕ್ಷಣೆ ಘೋಷಣೆ ಮಾಡೋದಕ್ಕಂದ್ರ, ಗವರ್ನರ್ ಜನರಲ್ ಭ್ರಷ್ಟಾಚಾರನಾಗಿದ್ದ ಈತನ ಮೇಲೆ ಇರ್ತಕ್ಕಂಥ ಕೇಸ್ ನಂದಕುಮಾರನ್ ಮೇಲೆ ಹಾಕಿ ಅವನಿಗೆ ಗಲ್ಲು ಶಿಕ್ಷೆ ಏನ್ಪರ್ ವಿಧಿಸಲಾಗ್ತದ. ಹೌದಾ? ಅಂದಿನಿಂದ ಇಂದಿನವರೆಗೂ ಈ ಸಮಾಜ ಇರೋದೇ ಹಿಂಗೆ. ಒಳ್ಳೆತನಕ್ಕೆ ಏನಪ್ಪರ್ ಯಾವತ್ತೂ ಬೆಲೆ ಇಲ್ಲ. ಯಾವ ಕೆಡಕಿರ್ತಾನೋ, ಯಾವ ಕೆಟ್ಟವನ್ ಇರ್ತಾನೋ ಅವನ ಹಿಂದೆ ಜನನೂ ಇರ್ತದ, ಸಪೋರ್ಟ್ನೂ ಇರ್ತದ, ದೊಡ್ಡ ಮಟ್ಟದ ಹೌದಾ ವ್ಯಕ್ತಿ ಅವನಾಗಿರ್ತಾನ. ಒಳ್ಳೆ ಇದ್ದವನ್ ಎಲ್ಲಾರ ಮೂಲೆ ಒಳಗೆ ಏನಪ್ಪರ್ ಇದ್ದಿರ್ತಾನೆ. ಇದು ಅಂದಿನಿಂದ ಇಂದಿನವರೆಗೂ ಇವತ್ತಿಗೂ ಕೆಟ್ಟದಕ್ಕೆ ಜೈಕಾರ ಹಾಕ್ತಕ್ಕಂತಹ ಜನ ಏನಪ್ಪರ್ ನಿಮಗೆ ಸಿಗ್ತಾರ. ಇದ್ರ ಬಗ್ಗೆ ಏನು ಮಾತಾಡೋ ಹಾಗಿಲ್ಲ. ಕೆಟ್ಟವರೆಲ್ಲರೂ ದೊಡ್ಡವರು, ಒಳ್ಳೆಯವರೆಲ್ಲರೂ ಇದಾರಂದ್ರೆ ಅವ್ರ ಮೂಲೆ ಗುಂಪಾಗಿದ್ದಾರೆ. ಹೌದಾ?
ನೋಡ್ರಿ, ಹಾಗಾದ್ರೆ ಈ ನ್ಯಾಯಾಲಯದ ಸ್ವಲ್ಪ ಹಿನ್ನೆಲೆ ಏನಪ್ಪ ನೋಡ್ಕೊಂತ ಹೋದ್ರ, ಸುಪ್ರೀಂ ಕೋರ್ಟ್ ಏನ್ ಸ್ಥಾಪನೆ ಆಯ್ತಲ್ಲ, ಹೌದಾ, ಇದು ಎಲ್ಲಿವರೆಗೂ ಕೆಲಸ ಮಾಡ್ತ್ರಿ? ಸುಪ್ರೀಂ ಕೋರ್ಟ್ ಸ್ಥಾಪನೆ ಆಗಿದ್ದು ಎಲ್ಲಿವರೆಗೂ ಕೆಲಸ ಮಾಡ್ತು ಅಂತ ನೋಡ್ತಾ ಹೋದ್ರ 1862ರ ತನಕ ಕೆಲಸ ಮಾಡ್ತಾರೆ. ಯಾಕ್ರಿ? ಇಲ್ಲಿ ಮೂರು ಹೈಕೋರ್ಟ್ಗಳು ನಿರ್ಮಾಣ ಅದು, ಮೂರು ಹೈಕೋರ್ಟ್ಗಳು ಸ್ಥಾಪನೆ ಆಗ್ತಾವ. ಮೂರು ಹೈಕೋರ್ಟ್ಗಳು ಎಲ್ಲೆಲ್ಲಿ? ಕಲ್ಕತ್ತಾ ಫಸ್ಟ್ ಸ್ಥಾಪನೆ ಆಗಿ ಹೈಕೋರ್ಟ್ ಇಲ್ಲೇ ನೋಡ್ರಿ, ಕಲ್ಕತ್ತಾ, ಮುಂಬೈ ಮತ್ತು ಮದ್ರಾಸ್, ಮೂರು ಹೈಕೋರ್ಟ್ಗಳ ಸ್ಥಾಪನೆ ಅದು. ನಂತರ 1935ರ ಕಾಯ್ದೆ ಪ್ರಕಾರ ಫೆಡರಲ್ ನ್ಯಾಯಾಲಯ ಅಂತ ಸ್ಥಾಪನೆ ಆಯ್ತು. ಫೆಡರಲ್ ನ್ಯಾಯಾಲಯ, ಫೆಡರಲ್ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರು ಯಾರಾದ್ರೂ ಅಂದ್ರೆ ಮೌರಿಸ್ ಗ್ರೇಯಲ್ ಅಂತಕ್ಕಂಥ ವ್ಯಕ್ತಿ ರೀ. ಮೌರಿಸ್ ಗ್ರೇಯಲ್ ಅಂತಕ್ಕಂಥ ವ್ಯಕ್ತಿ ಫೆಡರಲ್ ನ್ಯಾಯಾಲಯದ ಮೊದಲ ಬ್ರಿಟಿಷ್ ನ್ಯಾಯಾಧೀಶರು ಯಾರಾದರು ಅಂದ್ರೆ ಹೌದಾ ಮೌರಿಸ್ ಗ್ರೇಯಲ್. 1937ರಲ್ಲಿ ಈ ಒಂದು ನ್ಯಾಯಾಲಯ ಏನಪ್ಪ ಸ್ಥಾಪನೆ ಆಗಿರ್ತದೆ. ಯಾವುದು? ಫೆಡರಲ್ ನ್ಯಾಯಾಲಯ. ನೋಡ್ರಿ, ಯಾವಾಗ ಹೈಕೋರ್ಟ್ಗಳ ಸ್ಥಾಪನೆ ಆದವು ಅವಾಗ ಸುಪ್ರೀಂ ಕೋರ್ಟ್ ಕೆಲಸ ಏನಪ್ಪ ರದ್ದಾಯ್ತ್ರಿ. ಹೈಕೋರ್ಟ್ಗಳು ಕಾರ್ಯನಿರ್ವಹಿಸ್ತಾವ 35ರ ತನಕ ಹೈಕೋರ್ಟ್ ಮುಂದುವರಿತಾವ. ಈ ಕಾಯ್ದೆ ಏನ್ ಹೇಳ್ತು ಅಂತಂದ್ರ ಹೈಕೋರ್ಟ್ನಲ್ಲಿರ್ತಕ್ಕಂಥ ಪ್ರಕರಣದ ವಿಶೇಷಣೆ ಮಾಡ್ತಕ್ಕಂಥದ್ದು ಅಂದ್ರೆ ವಿಶ್ಲೇಷಣೆ ಮಾಡ್ತಕ್ಕಂಥದ್ದು, ಪರಿಶೀಲನೆ ಮಾಡೋದಕ್ಕೊಂದು ಸುಪ್ರೀಂ ಕೋರ್ಟ್ ಇರಬೇಕು ಅನ್ನೋದೇನಪ್ಪ ಕಾಯ್ದೆ ಜಾರಿ ಮಾಡ್ತದೆ. ಇದೊಂದು ಕಾನೂನು ಜಾರಿ ಮಾಡ್ತಾ ಈ ಕಾನೂನಿನ ಅನ್ವಯವಾಗಿ ಫೆಡರಲ್ ನ್ಯಾಯಾಲಯ ಸ್ಥಾಪನೆ ಆಯ್ತು. ಈ ಫೆಡರಲ್ ನ್ಯಾಯಾಲಯ ಮುಂದ ಸ್ವಾತಂತ್ರ್ಯದ ನಂತರ ಅಂದ್ರೆ 1950 ಜನವರಿ 28ಕ್ಕ Supreme Court of India ಅಂತಕ್ಕಂಥ ಒಂದು ಹೆಸರನ್ನು ಪಡ್ಕೊಂಡ್ಬಿಡ್ತ್ರಿ. ಹೌದು, ಸುಪ್ರೀಂ ಕೋರ್ಟ್ ಆಫ್ ಇಂಡಿಯಾ ಅಂತಕ್ಕಂಥ ಒಂದು ಹೆಸರು ಏನ್ಪಾರ್ ಪಡ್ಕೊಂಡ್ಬಿಡ್ತು. ಈಗ ಪ್ರಸ್ತುತ ಏನದಲ್ಲ ಇದೇ ಸುಪ್ರೀಂ ಕೋರ್ಟ್ ಆಗಿದ್ದು ಅಂತ ಏನ್ಪಾರ್ ನೋಡ್ತೀವಿ. ಹಾಗಾದ್ರೆ ನೋಡ್ರಿ, ಇಲ್ಲಿ ರೆಗ್ಯುಲೇಟಿಂಗ್ ಕಾಯ್ದೆಯಿಂದ ಇನ್ನೂ ಏನೇನು ಬದಲಾವಣೆ ಆಯಿತು? ರೆಗ್ಯುಲೇಟಿಂಗ್ ಕಾಯ್ದೆಯಿಂದ ಇನ್ನೂ ಏನೇನಾಯಿತು ಬದಲಾವಣೆ, ಏನಾದರೂ ತಂದ್ರ, ಏನಾದರೂ ಮಾಡಿದ್ರ ಅಂತ ನೋಡ್ರಿ, ಏನೇನು ಬದಲಾವಣೆ ಆಗಲಿಲ್ಲ. ವಾರನ್ ಹೆಸ್ಟಿಂಗನ ಅವಧಿಯಲ್ಲಿ ಕೆಲವು ಕಾರ್ಯಗಳು ನಡೆದಿರ್ತಾವ್ರಿ. ವಾರನ್ ಹೆಸ್ಟಿಂಗ್ಸ್ನ ಅವಧಿಯಲ್ಲಿ ಏನು ಮಾಡಿರ್ತಾನ್ರಿ? 1784ರಲ್ಲಿ ಏಷ್ಯಾಟಿಕ್ ಸೊಸೈಟಿ ಏಷ್ಯಾಟಿಕ್ ಸೊಸೈಟಿ ಎಲ್ಲಿ ಸ್ಥಾಪನೆ ಆಯ್ತು ಅಂದ್ರೆ ಕಲ್ಕತ್ತಾದೊಳಗೆ ಸ್ಥಾಪನೆ ಆಯ್ತು, ಕಲ್ಕತ್ತಾದಲ್ಲಿ. ಮತ್ತು ಇದರ ಅಧ್ಯಕ್ಷರಾಗಿ ಯಾರು ಕಾರ್ಯನಿರ್ವಹಿಸ್ರು ಅಂದ್ರೆ ಸರ್ ವಿಲಿಯಂ ಜೋನ್ಸ್ ಅನ್ನೋರು ಏನಪ್ಪರ್ ಕಾರ್ಯವನ್ನು ನಿರ್ವಹಿಸಿರ್ತಾರೆ. ಸರ್ ವಿಲಿಯಂ ಜೋನ್ಸ್ ಅಂತಕ್ಕಂಥ ವ್ಯಕ್ತಿ ಕಾರ್ಯವನ್ನು ನಿರ್ವಹಿಸಿರ್ತಾರ. ಇದು ಮುಖ್ಯವಾಗಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಈ ಒಂದು ಕಾಯ್ದೆ ಜಾರಿಯಾಗಿದ್ದ ಉದ್ದೇಶ ಏನು ಅಂತಂದ್ರ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಆಡಳಿತದ ಮೇಲೆ ನಿಗಾ ವಹಿಸ್ಲಾಕ ಏನಪ್ಪರ್ ಜಾರಿ ಐತ್ರಿ. ಹೌದಾ? ಕಂಪನಿಯ ಆಡಳಿತದ ಮೇಲೆ ನಿಗಾ ವಹಿಸಲು ಜಾರಿಯಾಗಿರ್ತಕ್ಕಂಥದ್ದು. ಯಾಕಂದ್ರೆ ಹಿಂದೆ ಭ್ರಷ್ಟಾಚಾರಿಗಳಾಗಿದ್ರಲ್ಲ, ಭ್ರಷ್ಟಾಚಾರಿಗಳು ಇವತ್ತಿಗೂ ಸಿಗ್ತಾರೆ. ಭ್ರಷ್ಟಾಚಾರ ಹೆಚ್ಚಾದ ಕಾರಣಕ್ಕಾಗಿಯೇ ರಾಜ್ಯದಲ್ಲಿ ಪೋಸ್ಟ್ಗಳು ಕಾಲ್ಫಾರ್ಮ್ ಆಗ್ತಾ ಇಲ್ಲ. ಪೋಸ್ಟ್ಗಳು ಕಾಲ್ಫಾರ್ಮ್ ಆಗ್ಲತ್ತದ. ಎಲ್ಲೋ ಪೇಪರಲ್ಲಿ ನಾವು ಓದ್ತಾ ಇದ್ದೀವಿ, ಎಲ್ಲೋ ಸೋಷಿಯಲ್ ಮೀಡಿಯಲ್ಲಿ ಏನಪಾರ್ ಬರ್ತಾ ಇದ್ದ, ಪೋಸ್ಟ್ ಕಾಲ್ಫಾರ್ಮ್ ಆಗಲಿಲ್ಲ, ಸತ್ರು, ಸುಸೈಡ್ ಮಾಡ್ಕೊಂಡ್ರು, ನೇಣು ಹಾಕೊಂಡ್ರು, ವಿಷ ಕುಡಿದ್ರು, ರೈಲ್ವೆ ಟ್ರ್ಯಾಕಿಗೆ ಹೋಗಿ ಬಿದ್ದರು. ಹೌದಾ? ಈ ರೀತಿ ಏನಪಾರ ಅಂದಿನಿಂದ ಇಂದಿನವರೆಗೂ ಈ ಭ್ರಷ್ಟಾಚಾರ ಏನಪಾರ ಹಿಂಗೆ ಕಂಟಿನ್ಯೂಸ್ ಆಗಿ ನೋಡ್ತಾನೆ, ಅದು ಯಾವಾಗಲೂ ಕಡಿಮೆ ಆಗೋದಿಲ್ಲ. ಭ್ರಷ್ಟಾಚಾರ ಒಂದು ವೇಳೆ ಕಡಿಮೆ ಆಗಿದ್ದೆ ಆದ್ರೆ ಭಾರತ ದೊಡ್ಡ ಮಟ್ಟದ ರಾಷ್ಟ್ರ ಏನಪಾರ ಆಗಿರ್ತದೆ. ಕಾಲ್ಫಾರ್ಮ್ ಆಗದೇ ಇರುವ ಕಾರಣಕ್ಕಾಗಿ, ಪೋಸ್ಟ್ಗಳು ಬಿಡದೇ ಇರುವ ಕಾರಣಕ್ಕಾಗಿ ಅನೇಕ ವಿದ್ಯಾರ್ಥಿಗಳು ಸಾಯ್ತಾ ಇದ್ದಾರೆ. ಸಾಯೋದೇ ಲಾಸ್ಟ್ ಚಾನ್ಸ್ ಅಲ್ಲ, ಭಾಳ ವೇಗಳಿದಾವೆ. ಮನಸ್ಸು ಮಾಡಿದ್ರೆ ಹೆಂಗೆ ಬೇಕಾದರೂ ಏನಪಾರ ಬದುಕ್ಬೋದು. ಆದ್ರೆ ಇನ್ನೊಂದು ನಾವು ವಿದ್ಯಾರ್ಥಿಗಳು ತಪ್ಪು ಮಾಡೋದೇನು ಅಂತಂದ್ರೆ, ಈಗ 2025 ಅದ ರೀ. 2025ಕ್ಕೆ ನಾವು ಪೋಸ್ಟ್ ಬಿಡ್ತಾ ಇಲ್ಲ ಅಂತೇಳಿ ರಾಜಕಾರಣಿಗಳಿಗೆ ಏನಪಾರ ನಾವು ಇವಾಗ ಬೈತಾ ಇದ್ದೀವಿ, ದ್ವೇಷಿಸ್ತಾ ಇದ್ದೀವಿ. ಇದು 2028ರದಾಗೂ ನೆನಪಿಟ್ಕೊಂಡ್ಬಿಡ್ಬೇಕು. ಯಾಕೆ 28ಕ್ಕೆ ಯಾಕೆ ನೆನಪಿಟ್ಕೋಬೇಕ್ರಿ ಅಂತಂದ್ರೆ ಎಲೆಕ್ಷನ್ ಅದ ರೀ ಇವಾಗ. ಹೌದಾ? ಆ ಎಲೆಕ್ಷನ್ ಮೂಮೆಂಟ್ದಾಗ ಮತ್ತೆ ಯಾವನಿಗೋ ಜೈಕಾರ ಹಾಕೋತ ನೀವೇ ಅಡ್ಡಾಡ್ತೀರಿ. ಹೌದಾ? ಇದು ತಪ್ಪು ಮಾಡ್ಲಕ್ ಹೋಗ್ಬೇಡ್ರಿ. ಯಾವನೊಬ್ಬ ವಿದ್ಯಾವಂತ ನಿಂತಿರ್ತಾನ, ಯಾವನೊಬ್ಬ ವಿದ್ಯಾವಂತ ಇದ್ದಿರ್ತಾನ, ಅವನ ಹತ್ರ ರೊಕ್ಕ ಇರೋದಿಲ್ಲ. ನೋಡ್ರಪ್ಪ, ನಾನು ನಿಮಗೆ ಒಳ್ಳೇದು ಮಾಡ್ತೀನಿ, ನನಗೆ ಓಟ್ ಹಾಕಿ ಗೆಲ್ಸರಂದ್ರೆ 10 ಓಟ್ ಬೀಳಲ್ಲ, 10 10 ಓಟ್ ಬೀಳಲ್ಲ ಅವನಿಗೆ. ಹೌದಾ? ಯಾವನಿಗೋ ನಮ್ಮ ಜಾತಿಯವ ನಮ್ಮವ ಅಂತೇಳಿ ನಾವು ಓಟ್ ಹಾಕ್ತೀವಿ. ಹೌದಾ? ಜಾತಿ ಧರ್ಮ ಎಲ್ಲವನ್ನು ಬಿಟ್ಟು ವಿದ್ಯಾವಂತರಿಗೆ ಏನಪ್ಪ ಓಟ್ ಹಾಕ್ರಿ, ಏನೋ ಒಂದು ಬದಲಾವಣೆ ತಗೊಂಬರ್ತಾನೆ. ಇವ್ರಿಗೆ ಹಾಕೊಂಡು ಕುಂತ್ರೆ ಇವ್ರು ಹಿಂಗೆ ಮಾಡ್ತಾರೆ. ಪಕ್ಷ ಬೇಡೇ ಬೇಡ, ಆ ಪಕ್ಷ ಈ ಪಕ್ಷ, ನಮ್ಮದು ಪಕ್ಷ ನಿಮ್ಮದು ಪಕ್ಷ ಬೇಡೇ ಬೇಡ. ಯಾವುದೋ ಒಬ್ಬ ಒಳ್ಳೆ ಹೈಲಿ ಎಜುಕೇಟೆಡ್, ಶಿಕ್ಷಣದ ಬಗ್ಗೆ ಉತ್ತಮ ಜ್ಞಾನ ಇರೋರಿಗೆ ಏನಪ್ಪ ಆಯ್ಕೆ ಮಾಡ್ರಿ. ಯಾಕೆ ಜಾತಿ ಧರ್ಮ ನೋಡಿ ಓಟ್ ಹಾಕಬೇಕು? 28ರದಾಗ ಇದು ನೆನಪಿಟ್ಕೊಂಡ್ಬಿಡ್ರಿ ನೀವು. ಹೌದಾ? ಸುಮ್ಮನೆ ಈಗ ಏನಪ್ಪ ಏನು ಮಾಡೋದಿಲ್ಲ, ಅವ್ರು ಪೋಸ್ಟ್ ಬಿಡೋದಿಲ್ಲ.
ಹೌದಾ ನೋಡ್ರಿ. ಹಾಗಾದ್ರೆ ನೆಕ್ಸ್ಟ್ ಬಂದಿರತಕ್ಕಂಥ ಒಂದು ಕಾಯ್ದೆ ಯಾವುದು ಅಂತಂದ್ರ 1784ರ ಪಿಟ್ಸ್ ಇಂಡಿಯಾ ಕಾಯ್ದೆ ಅಂತ ಏನಪ್ಪ ನೋಡ್ತೀವಿ. ಈ ಕಾಯ್ದೆಯಲ್ಲಿ ಏನು ಬದಲಾವಣೆ ಆಯಿತು? ಈಗೇನು ನಾವು ಕಂಪನಿ ಆಡಳಿತದ ಮೇಲೆ ನಿಗಾ ವಹಿಸಲು ರೆಗ್ಯುಲೇಟಿಂಗ್ ಆ್ಯಕ್ಟ್ ತಗೊಂಡ್ಬಂದ್ವೋ, ರೆಗ್ಯುಲೇಟಿಂಗ್ ಆ್ಯಕ್ಟ್ ಮೇಲೆ ನಿಯಂತ್ರಣ ಮಾಡಕ್ಕೆ ಪಿಟ್ಸ್ ಇಂಡಿಯಾ ಕಾಯ್ದೆ ಬಂತ್ರಿ. ಯಾಕಂದ್ರೆ ಇಲ್ಲಿರ್ತಕ್ಕಂಥ ಗವರ್ನರ್ ಜನರಲ್ ಮತ್ತು 4 ಸದಸ್ಯರು ಇವರೂ ಭ್ರಷ್ಟಾಚಾರಿಗಳಾಗ್ಬಿಟ್ರು. ಹೌದಾ, ಇವು ಭ್ರಷ್ಟಾಚಾರಿಗಳಾಗ್ಬಿಟ್ರು. ಹಾಗಾಗಿ ಇಲ್ಲಿ ಏನು ಬದಲಾವಣೆ ತಗೊಂಬಂದ್ರು? ಹೌದಾ, ನಿಯಂತ್ರಣ ಮಂಡಳಿ ಅಂತ ಏನಪ್ಪ ನೋಡ್ತೀವ್ರಿ. ನಿಯಂತ್ರಣ ಮಂಡಳಿ. ಈ ನಿಯಂತ್ರಣ ಮಂಡಳಿ ಒಳಗ ಕೋರ್ಟ್ ಆಫ್ ಡೈರೆಕ್ಟರ್ ಅಂದ್ರೆ ಇದನ್ನ ಬೋರ್ಡ್ ಆಫ್ ಕಂಟ್ರೋಲ್ ಅಂತ ಏನಪ್ಪ ಹೇಳ್ತೀವಿ. ಕೋರ್ಟ್ ಆಫ್ ಡೈರೆಕ್ಟರ್, ಇನ್ನೊಂದು board of control, board of control. ಇವು ಏನ್ ಮಾಡುದು ಅಂತಂದ್ರ ವೈಸರಾಯ ಏನ್ ಬ್ರಿಟಿಷ್ ಗವರ್ನರ್ ಏನದಲ್ಲ ಅವನ ಮೇಲೆ ನಿಯಂತ್ರಣ ಹೇರ್ಲಕ್ಕೆ ಏನ್ಪರ್ ತೊಗೊಂಬಂದು. ಇವೆರಡೂ ಸ್ಟಡಿ ಮಾಡಿ ಏನ್ ಹೇಳುದು ಅಂತಂದ್ರ, ಈ 4 ಜನ ಇರುವ ಸದಸ್ಯರಿರುವ ಕಾರ್ಯಕಾರಿ ಸಮಿತಿ ಏನಿತ್ತಲ್ಲ, ಕಾರ್ಯಕಾರಿ ಸಮಿತಿ ಏನಿತ್ತಲ್ಲ, ಈ ಕಾರ್ಯಕಾರಿ ಸಮಿತಿಯಲ್ಲಿ ಒಬ್ಬನನ್ನು ತೆಗೆದುಹಾಕಿಬಿಡ್ತಾರೆ. 3 ಜನದ ಅವಶ್ಯಕತೆ ಅದ, 4 ಜನ ಎದಕ್ಕೆ ಸುಮ್ಮನೆ, ಗವರ್ನರ್ ಜನರಲ್ ಸಹಾಯಕ್ಕೆ 3 ಜನ ಸಾಕು, 4 ಜನದ ಅವಶ್ಯಕತೆ ಇಲ್ಲ ಅಂತ ಒಬ್ರಿಗೆ ಏನ್ಪರ್ ತೆಗೆದು ಹಾಕ್ಬಿಡ್ತು. ಮತ್ತು ಬೋರ್ಡ್ ಆಫ್ ಕಂಟ್ರೋಲ್ ಏನ್ ಮಾಡ್ತು ಅಂತಂದ್ರ, ವಾಣಿಜ್ಯ ಬೇರೆ, ವ್ಯಾಪಾರ ಬೇರೆ, ವ್ಯಾಪಾರ ಬೇರೆ. ವಾಣಿಜ್ಯ ಮತ್ತು ವ್ಯಾಪಾರವನ್ನು ಬೇರ್ಪಡಿಸ್ತ್ರಿ. ಯಾವುದು? ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಗೆ, ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಬೇರ್ಪಡಿಸ್ತು. ಮತ್ತು ವೈಯಕ್ತಿಕವಾಗಿ ತೆಗೆದುಕೊಳ್ಳುವಂತಹ ಉಡುಗೊರೆಯನ್ನು, ಹೌದಾ, ಯಾರಿಗೆ ನೀಡೋರು? ಬ್ರಿಟಿಷರಿಗೆ ಏನ್ಪರ್ ನೀಡೋರು. ಯಾರು? ಭಾರತೀಯರು ನೀಡ್ಬೋದು ಅಥವಾ ಭಾರತೀಯ ಅರಸರು ನೀಡ್ಬೋದು. ಗಿಫ್ಟ್, ಹೌದಾ, ಗಿಫ್ಟ್ ಅಂದ್ರೆ ನೀಡ್ತಕ್ಕಂಥದ್ದು ಏನ್ಪರ್ ಸ್ಟಾಪ್ ಮಾಡಿದ್ರು. ಮತ್ತು ಭ್ರಷ್ಟಾಚಾರವನ್ನು ನಿಯಂತ್ರಣ ಮಾಡಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ವೇತನ ಶ್ರೇಣಿಯನ್ನು ಹೆಚ್ಚಿಸ್ಬಿಡ್ತದೆ. ಯಾವುದು? ಈ ಕಾಯ್ದೆ, ಪಿಟ್ಸ್ ಇಂಡಿಯಾ ಕಾಯ್ದೆ ಏನು ಮಾಡ್ತು ಅಂದ್ರೆ, ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಕಾರ್ಮಿಕರ ವೇತನವನ್ನು ಹೆಚ್ಚಿಸಿ ಭ್ರಷ್ಟಾಚಾರವನ್ನು ನಿಯಂತ್ರಣ ಮಾಡಬೇಕು ಅನ್ನೋ ಒಂದು ಉದ್ದೇಶಕ್ಕೆ ಏನ್ಪರ್ ಬಂದ್ಬಿಡ್ತ್ರಿ. ಹೌದಾ, ಉದ್ದೇಶಕ್ಕೆ ಏನ್ಪರ್ ಬಂದ್ಬಿಡ್ತು. ಹಾಗಾದ್ರೆ ಇನ್ನೂ ಏನಾಯ್ತು ನೋಡ್ರಿ, British East India Company, British ಈಸ್ಟ್ ಇಂಡಿಯಾ ಕಂಪನಿಯ ಭಾರತದ ಭೂಪ್ರದೇಶ ಒಳಪಟ್ಟಿದೆ ಅಂತೇಳಿ ಏನಪ್ಪ ಘೋಷಣೆ ಮಾಡ್ತಾರೆ. ಯಾವ ಒಂದು ಕಾಯ್ದೆ? 1784ರ ಪಿಟ್ಸ್ ಇಂಡಿಯಾ ಕಾಯ್ದೆ ಒಳಗ ಏನಾಯ್ತು ಅಂತಂದ್ರೆ, ಹೌದಾ, ಭಾರತೀಯ ಭೂಪ್ರದೇಶ ಏನಾಗ್ಯದ ಅಂದ್ರೆ ಕಂಪನಿ ಆಡಳಿತಕ್ಕೆ ಒಳಪಟ್ಟದ ಅಂತ ಏನಪ್ಪ ಯಾರು ಘೋಷಣೆ, ಯಾವ ಒಂದು ಕಾಯ್ದೆ ಘೋಷಣೆ ಮಾಡ್ತಂದ್ರೆ ಇದೇ ಕಾಯ್ದೆ ಘೋಷಣೆ ಮಾಡ್ತದ. ಈ ಕಾಯ್ದೆ ಉದ್ದೇಶ ನೋಡ್ರಿ, ರೆಗ್ಯುಲೇಟಿಂಗ್ ಕಾಯ್ದೆ ಮೇಲೆ ನಿಯಂತ್ರಣ ಹೇರಕ್ ಬಂತ್ರಿ. ರೆಗ್ಯುಲೇಟಿಂಗ್ ಕಾಯ್ದೆಯ ಮೇಲೆ ನಿಯಂತ್ರಣ ಮಾಡೋಕ್ ಬಂದಿದ್ದೇ ಯಾವುದು ಅಂತಂದ್ರೆ ಪಿಟ್ಸ್ ಇಂಡಿಯಾ ಕಾಯ್ದೆ. ಹಾಗಾದ್ರೆ ಪಿಟ್ಸ್ ಇಂಡಿಯಾ ಕಾಯ್ದೆ ನಂತರ ಇನ್ನೊಂದು ಕಾಯ್ದೆ ಬರ್ತದೆ. ಯಾವಾಗ ಅದು? 1786ರಲ್ಲಿ ಒಂದು ಕಾಯ್ದೆ ಬಂತ್ರಿ. ಈ ಕಾಯ್ದೆಯಲ್ಲಿ ಏನು ಬದಲಾವಣೆ ಆಯಿತು ಅಂತ ನೋಡ್ತಾ ಹೋದ್ರ, ಏನು ಬದಲಾವಣೆ ಆಯ್ತು ಅಂದ್ರ ಗವರ್ನರ್ ಜನರಲ್ಗೆ ಒಂದು ಹೊಸ ಅಧಿಕಾರ ಏನಪ್ಪ ಕೊಟ್ರಿ. ಏನ್ ಗವರ್ನರ್ ಜನರಲ್ ಇದ್ನಲ್ಲ ಇವನಿಗೆ ಒಂದು ಹೊಸ ಅಧಿಕಾರ ನೀಡಿದ್ರು. ಏನ್ ಅಧಿಕಾರ ನೀಡಿದ್ರು ಅಂದ್ರ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಕಾರ್ಮಿಕರಲ್ಲಿ ಏನು ಸೈನಿಕರದಾರಲ್ಲ, ಆ ಸೈನಿಕರ ಕಮಾಂಡರ್ ಆಗಿ ಕೆಲಸ ಮಾಡೋದು. ಹೌದಾ, ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಅದಲ್ಲ, ಈ ಕಂಪನಿ ಕಾರ್ಮಿಕರಲ್ಲಿರುವ ಸೈನಿಕರ ಮುಖ್ಯಸ್ಥರಾಗಿ ಕೆಲಸ ಮಾಡ್ತಕ್ಕಂಥ ಒಂದು ಅಧಿಕಾರ ಏನ್ಪರ್ ಸಿಕ್ತು. ಹಾಗಾದ್ರೆ ಪ್ರಥಮ ಸೇನಾ ಕಮಾಂಡರ್ ಆಗಿ ನೇಮಕನಾದ ಗವರ್ನರ್ ಜನರಲ್ ಯಾರು ಅಂತ ಕೇಳ್ತಾರೆ. ಹೌದಾ, ಲಾರ್ಡ್ ವೆಲ್ಲೆಸ್ಲಿ. ಪ್ರಥಮ ಸೇನಾ ಮುಖ್ಯಸ್ಥರಾಗಿ ನೇಮಕನಾದಂಥ ವ್ಯಕ್ತಿ ಯಾರು ಅಂತಂದ್ರೆ ಲಾರ್ಡ್ ಕಾರ್ನ್ವಾಲಿಸ್. ವೆಲ್ಲೆಸ್ಲಿ ಅಲ್ಲ, ಲಾರ್ಡ್ ಕಾರ್ನ್ವಾಲಿಸ್ ಅಂತ ಏನಪ್ಪ ನೋಡ್ತೀವ್ರಿ. ನೋಡ್ರಿ, ಈ ಕಾಯ್ದೆಯಲ್ಲಿ ಬಂದಿರತಕ್ಕಂಥ ಒಂದು ಬದಲಾವಣೆ ಏನಂದ್ರೆ ಇದೆ, ಸೇನಾ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಆಡಳಿತದಲ್ಲಿ ಏನು ಸೈನಿಕರದಾರಲ್ಲ, ಆ ಸೈನಿಕರ ಮುಖ್ಯಸ್ಥನಾಗಿ ನೇಮಕನಾದವ್ರು ಯಾರು ಅಂತಂದ್ರೆ ಲಾರ್ಡ್ ಕಾರ್ನ್ವಾಲಿಸ್ ಅಂತ ಏನಪ್ಪ ನೋಡ್ತೀವಿ. ಈ ಒಂದು ಅಧಿಕಾರ, ಹೊಸ ಅಧಿಕಾರವನ್ನು ನೀಡಲಾಯಿತು. ಇನ್ನೊಂದು ವಿವೇಚನಾ ಅಧಿಕಾರವನ್ನು ನೀಡಲಾಯಿತು ಅಂತ ಏನಪ್ಪ ನೋಡ್ತೀವಿ. ವಿವೇಚನಾ ಅಧಿಕಾರ ಈಗ ನಮ್ಮಲ್ಲಿ ಯಾರಿಗದ? ರಾಷ್ಟ್ರಪತಿಗಳಿಗೆ ವಿವೇಚನಾ ಅಧಿಕಾರ ಅದ. ಇಂಥ ಅಧಿಕಾರ ಗವರ್ನರ್ ಜನರಲ್ಗೆ ಏನ್ಪರ್ ನೀಡಲಾಯಿತು ಅಂತ ಏನ್ಪರ್ ನೋಡ್ತೀವಿ. ಏನ್ರಿ ವಿವೇಚನಾ ಅಧಿಕಾರ? ವಾಣಿಜ್ಯ ಮಂಡಳಿಗೆ ಯಾರು ನೇಮಕ ಮಾಡಬೇಕು, ಸೇನಾ ಮಂಡಳಿಗೆ ಮುಖ್ಯಸ್ಥನಾಗಿ ಯಾರಿಗೆ ನೇಮಕ ಮಾಡಬೇಕು, ಈ ರೀತಿ ಓನ್ ಆಗಿ ಡಿಸಿಷನ್ ತಗೊಂಡು ನೇಮಕ ಮಾಡ್ತಕ್ಕಂಥ ಅಧಿಕಾರ ಗವರ್ನರ್ ಜನರಲ್ಗೆ ಏನ್ಪರ್ ನೀಡಲಾಯಿತು ಅಂತ ನೋಡ್ತೀವಿ. ಯಾವ ಒಂದು ಕಾಯ್ದೆ ಒಳಗ? 1786ರ ಕಾಯ್ದೆ ಒಳಗ. ಹಾಗಾದ್ರೆ ನಂತರ ಬಂದಿರತಕ್ಕಂಥ ಮತ್ತೊಂದು ಕಾಯ್ದೆ ಯಾವುದು ಅಂತ ನೋಡ್ತಾ ಹೋದ್ರ 1793ರ ಕಾಯ್ದೆ ಅಂತ ಏನಪ್ಪ ನೋಡ್ತೀವಿ. ಈ ಕಾಯ್ದೆಯಲ್ಲಿ ಚಾರ್ಟರ್ ಅಂತಕ್ಕಂತಹ, ಅಂದ್ರೆ ಇಂಗ್ಲೆಂಡ್ ಪ್ರಧಾನಿ ಯಾರಿದ್ರು ಈ ಸಂದರ್ಭದಲ್ಲಿ? ಚಾರ್ಟರ್ ಅಂತಕ್ಕಂಥವ್ರು, ಹೌದಾ? ಚಾರ್ಟರ್ ಅಂತೇಳಿ ಬಳಕೆ ಆಯಿತು. ಏನು ಬಳಕೆ? ಇದು ಕಂಪನಿ ಆಡಳಿತ ಏನದ ಅಲ್ಲ, ಕಂಪನಿ ಆಡಳಿತ ವಿಸ್ತಾರ ಮಾಡ್ತಕ್ಕಂಥದ್ದು ಭಾರತದಲ್ಲಿ, ಹೌದಾ? ಪ್ರತಿ 20 ವರ್ಷಕ್ಕೊಮ್ಮೆ 20 ವರ್ಷಕ್ಕೊಮ್ಮೆ ಏನು ಮಾಡಬೇಕು ಅಂತಂದ್ರೆ ನವೀಕರಿಸಬೇಕು, ಆಡಳಿತ ಪದ್ಧತಿಯಲ್ಲಿ ಬದಲಾವಣೆ ತರಬೇಕು ಅನ್ನೋ ಒಂದು ಪರವಾನಗಿ ಪತ್ರ ಏನಪ್ಪ ಇಲ್ಲಿ ಜಾರಿ ಆಗ್ತದೆ. ಯಾವುದು? 1793ರ ಕಾಯ್ದೆ ಒಳಗ ಚಾರ್ಟರ್ ಅನ್ನುವ ಬ್ರಿಟಿಷ್ ಈಸ್ಟ್ ಇಂಡಿಯಾದ ಅಂದ್ರೆ ಬ್ರಿಟನ್ನಲ್ಲಿ ಪ್ರಧಾನಮಂತ್ರಿ ಇದ್ದ ಈತ ಜಾರಿಗೆ ತಂದಿರತಕ್ಕಂಥ ಒಂದು ಕಾಯ್ದೆ ಯಾವುದು ಅಂದ್ರೆ ಚಾರ್ಟರ್. ಚಾರ್ಟರ್ ಅಂದ್ರೆ ಏನು? ಭಾರತ ಏನದಲ್ಲ ನಮ್ಮ ದೇಶ, ಹೌದಾ? ಈ ಭಾರತ ಒಳಗ ಪ್ರತಿ 20 ವರ್ಷಕ್ಕೊಂದು ಸಲ ಏನು ಬದಲಿ ಮಾಡಬೇಕು, ವ್ಯಾಪಾರದಲ್ಲಿ ಏನಾದರೂ ಬದಲಾವಣೆ ಮಾಡಬೇಕು ಮತ್ತು 20 ವರ್ಷ 20 ವರ್ಷ ಮುಂದುವರಿಸ್ತಾ ಹೋಗ್ಬೇಕಿದು ವ್ಯಾಪಾರ ಪದ್ಧತಿ ಅನ್ನೋದು ಎಲ್ಲಿ ಜಾರಿ ಆಯಿತು ಅಂತಂದ್ರೆ ಇಲ್ಲಿ ಜಾರಿ ಆಗ್ತದೆ. ಇಲ್ಲಿ ಜಾರಿ ಆಗೋದಷ್ಟೇ ಅಲ್ಲದೆ ಗವರ್ನರ್ ಜನರಲ್ಗೆ ಇನ್ನೂ ಒಂದು ಅಧಿಕಾರ ಏನಪ್ಪ ಕೊಟ್ಟರು. ಏನು? ವಾಣಿಜ್ಯ ಮಂಡಳಿಗೆ, ಕಂಪನಿಯ ವಾಣಿಜ್ಯ ಮಂಡಳಿಗೆ ಅಧ್ಯಕ್ಷರ ನೇಮಕ ಮತ್ತು ಸೇನಾ ನಾಯಕರಲ್ಲಿ ಮುಖ್ಯಸ್ಥರ ನೇಮಕ, ಹೌದಾ? ಮುಖ್ಯಸ್ಥರ ನೇಮಕ. ಇವೆರಡೂ ಪವರ್ ಯಾರಿಗೆ ಸಿಕ್ತು ಅಂತಂದ್ರೆ ಗವರ್ನರ್ ಜನರಲ್ಗೆ ಸಿಕ್ಬಿಡ್ತ್ರಿ. ಯಾರು ನೇಮಕ ಮಾಡ್ಬೇಕೀಗ? ಯಾವ ಭಾರತ ಗವರ್ನರ್ ಜನರಲ್ ಆಗ್ತಾನೋ ಅವನ ಇವರಿಗೆ ನೇಮಕ ಮಾಡಬೇಕು, ಹೌದಾ? ಮತ್ತು ಚಾರ್ಟರ್ ಅಂತಕ್ಕಂಥದ್ದು ಎನ್ಪರ್ ಬಂದ್ಬಿಡ್ತು. ಹಾಗಾದ್ರೆ ಫಸ್ಟ್ ಚಾರ್ಟರ್ ಯಾವ್ದು ಕಾಯ್ದೆ ಬಂತ್ರಿ? 20 ವರ್ಷದ ನಂತರ ಎನ್ಪರ್ ಬಂದಿರತಕ್ಕಂಥದ್ದು ಯಾವುದು? 1813ರ ಚಾರ್ಟರ್ ಕಾಯ್ದೆ ಅಂತ ಎನ್ಪರ್ ನೋಡ್ತೀವಿ. 1813ರ ಚಾರ್ಟರ್ ಕಾಯ್ದೆ ಅಂತ ಎನ್ಪರ್ ನೋಡ್ತೀವಿ. 1813ರ ಚಾರ್ಟರ್ ಕಾಯ್ದೆ. ಈ ಕಾಯ್ದೆ ಏನದ ಅಲ್ಲ, ಈ ಕಾಯ್ದೆ ಫಸ್ಟ್ ಟೈಮ್ ಶಿಕ್ಷಣಕ್ಕೆ ಆದ್ಯತೆ ನೀಡುತ್ತಾರೆ. ಶಿಕ್ಷಣಕ್ಕೆ ಆದ್ಯತೆ ನೀಡುವ ಮೂಲಕ 1 ಲಕ್ಷ ರೂಪಾಯಿ ಏನಪ್ಪ ಅಂದ್ರೆ ಶಿಕ್ಷಣಕ್ಕೋಸ್ಕರನೇ ಇಟ್ಟುಬಿಡ್ತು, ಹೌದು? 1 ಲಕ್ಷ ಶಿಕ್ಷಣಕ್ಕೋಸ್ಕರನೇ ಇಟ್ಟುಬಿಡ್ತದ. ಮತ್ತು ಈ ಒಂದು ಕಾಯ್ದೆ ಕ್ರೈಸ್ತರ ಮಿಷನರಿಗಳಿಗೆ ಅವಕಾಶ ನೀಡಿತು. ಮಿಷನರಿಗಳಿಗೆ ಅವಕಾಶ ನೀಡಿದಂಥ ಕಾಯ್ದೆ ಕ್ರೈಸ್ತರ ಮಿಷನರಿಗಳು. ಮತ್ತು ಕ್ರೈಸ್ತರ ಶಿಕ್ಷಣ ಕೇಂದ್ರ, ಕ್ರೈಸ್ತರ ಶಿಕ್ಷಣ ಕೇಂದ್ರವನ್ನು ಸ್ಥಾಪಿಸಲು ಅವಕಾಶ ನೀಡಿತು. ಭಾರತದಲ್ಲಿ ಕ್ರೈಸ್ತ ಧರ್ಮ ಮುಕ್ತವಾಗಿ ಪ್ರಚಾರ ಮಾಡೋಕ್ಕೂ ಕೂಡ ಅವಕಾಶ ನೀಡಿರತಕ್ಕಂತಹ ಕಾಯ್ದೆ ಯಾವ್ದಾಗ್ತಂದ್ರೆ 1813ರ ಚಾರ್ಟರ್ ಕಾಯ್ದೆ ಅಂತ ಏನಪ್ಪ ನೋಡ್ತೀವಿ. ಇದರ ಮುಂದುವರಿದ ಭಾಗ ಇನ್ನು ಬಹಳ ಅದ್ಭುತವಾದ ಟಾಪಿಕ್ಗಳೇನಪ್ಪ ನಾವು ಮಾಡ್ತಾ ಹೋಗ್ತೀವಿ. ಮುಖ್ಯವಾಗಿ ಆಫ್ಲೈನ್ ಕ್ಲಾಸಸ್ ಜಾಸ್ತಿ ಇರುವ ಕಾರಣಕ್ಕಾಗಿ ಆನ್ಲೈನ್ ಯೂಟ್ಯೂಬ್ ಕ್ಲಾಸಸ್ ಆಗಲಿ ಜಾಸ್ತಿ ಏನಪ್ಪ ಮಾಡೋದಿಲ್ಲ. ಆದರೂ ಕಂಟಿನ್ಯೂಸ್ ಯೂಟ್ಯೂಬ್ ಕ್ಲಾಸಸ್ ಏನಪ್ಪ ಮಾಡಬೇಕು ಅನ್ನೋದು ವಿಚಾರ <coughs> ಮಾಡೇ ಮಾಡ್ತೀವಿ, ಜಾಸ್ತಿ ಮಾಡೋದಿಲ್ಲ. ಬರೀ ಏನಪ್ಪ ಅಂದ್ರೆ ವಿಡಿಯೋ ನೋಡಿದ ತಕ್ಷಣ ಯಾವುದೋ ಒಂದು ವಿಡಿಯೋ ಬರ್ತಾವೆ, ಸುಮ್ಮ ಏನಪ್ಪ ಬಿಲ್ಡಪ್ ಕೊಟ್ಕೊಂಡು ವಿಡಿಯೋ ಮಾಡಿದ್ ನೋಡಿ ಏನಪ್ಪ ಆ ಕಡೆ ಹೋಲಕ್ಕೆ ಹೋಗ್ಬೇಡ್ರಿ. ಭಾಳ ಅದ್ಭುತ ಕ್ಲಾಸಸ್ ಇಲ್ಲಿ ಸ್ಪರ್ಧಾ ಹೊಂಬೆಳಕುದಾಗ ಏನಪ್ಪ ನಡೀತದೆ. ಸತತವಾಗಿ 8 ವರ್ಷದಿಂದ ಏನಪ್ಪ ಅನೇಕಾರು ವಿದ್ಯಾರ್ಥಿಗಳು ಇಲ್ಲಿ ಜಾಬ್ ತೊಗೊಂಡು ಹೋಗಿದಾರೆ. ಆಸಕ್ತ ವಿದ್ಯಾರ್ಥಿಗಳು ಸ್ಪರ್ಧಾ ಹೊಂಬೆಳಕು ಏನಪ್ಪ ಜನವರಿ ತಿಂಗಳ ಹೊಸ ಬ್ಯಾಚ್ ಏನಪ್ಪ ಸ್ಟಾರ್ಟ್ ಆಗ್ತಾ ಇದೆ. ಹೌದಾ? ಜನವರಿ ತಿಂಗಳು ಹೊಸ ಬ್ಯಾಚ್ ಸ್ಟಾರ್ಟ್ ಆಗ್ತಾ ಇದೆ. ಜನವರಿದಲ್ಲಿ ಏನಪ್ಪ ನೀವು ಬಂದು ಜಾಯಿನ್ ಆಗ್ಬೋದು. ಇಲ್ಲಿ ಎಂಥ ಅದ್ಭುತ ತರಗತಿಗಳಿದಾವ ಅಂತ ನೋಡ್ತಾ ಹೋದ್ರೆ ನಿಮಗೆ ಗೊತ್ತಾಗ್ತದೆ. ಹೌದಾ? ನೀವು ಒಂದ್ಸಲ ಕ್ಲಾಸಿಗೆ ಏನಪ್ಪ ಬಂದು ಜಾಯಿನ್ ಆಗ್ರಿ, ಆನಂತರ ಕ್ಲಾಸ್ ಹೆಂಗಿದಾವ ಅನ್ನೋದು ಏನಪ್ಪ 100% ನಿಮ್ಗೆ ಗೊತ್ತಾಗ್ತದೆ. 100% ರಿಸಲ್ಟ್. ಅತಿ ಕಡಿಮೆ ಫೀಸ್ನಲ್ಲಿ ಹೆಚ್ಚಿನ ಒಂದು ನಾಲೆಡ್ಜ್ ಯಾವುದಾದ್ರೂ ನೀಡ್ತಾ ಇದೆ ಅಂತಂದ್ರೆ ರಾಜ್ಯದಲ್ಲಿ ಏಕೈಕ ಕೋಚಿಂಗ್ ಸೆಂಟರ್ ಯಾವುದಾದ್ರೂ ಇದೆ ಅಂದ್ರೆ Spardha Hombelaku. ಹೌದಾ? ಅದಕ್ಕೆ ಬಿಟ್ಟು ಮತ್ತಾವೂ ಇಲ್ಲ. ಎಲ್ಲ ಬಿಸ್ನೆಸ್ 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 ಬಿಸ್ನೆಸ್. ಕಲಿಸಿ ಏನು ಮಾಡೋದ ಅಂತ ನಿಂತಾರ. ನಿಮಗೆ ಗೊತ್ತಾಗಲ್ಲ, ನಿಮಗೆ ಇನ್ನ ಹಳಿ ಶೈಲಾಯೋಗದಲ್ಲೇ ಇದ್ದೀರಿ. ನಾನು ಹೇಳ್ತೀನಿ ಮತ್ತೆ ಇನ್ನೂ ಅದ್ಭುತ ತರಗತಿಗಳಿದಾವೆ, ಹೇಳ್ತಾ ಹೋಗೋಣ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಈ ತರಗತಿ ಎಂಡ್.